Chaitra Kundapura. Chaitra Kundapura ಎಂದರೆ ಇವರು big boss ಸೀಸನ್ 11ರಲ್ಲಿ ಕಾಣಿಸಿಕೊಂಡ ಒಬ್ಬರು ಕಂಟೆಸ್ಟ್ ಆಗಿದ್ದಾರೆ. ಚೈತ್ರ ಕುಂದಾಪುರರವರು 12 ವರ್ಷದಿಂದ ಪ್ರೀತಿ ಮಾಡಿ ಶ್ರೀಕಾಂತ್ ಎನ್ನುವರನ್ನು ಮದುವೆಯಾಗುತ್ತಿದ್ದಾರೆ. ಮದುವೆಯಾಗುತ್ತಿರುವ ಸುಂದರ ಫೋಟೋ ಕ್ಷಣಗಳು. ಹಾಗಾಗಿ ಅವರು ಚೈತ್ರ ಕುಂದಾಪುರರವರು ಪ್ರೀತಿಸಿ ಮದುವೆಯಾಗುತ್ತಿರುವುದು ಸತ್ಯ. ಹೇಗೆಂದರೆ ಅವರು ಇಷ್ಟಪಟ್ಟಿದವರನ್ನೇ ಮದುವೆಯಾಗುತ್ತಿದ್ದಾರೆ. ಮದುವೆಯಾಗುತ್ತಿರುವ ಕ್ಷಣಗಳು. ಈ ವಿಡಿಯೋವನ್ನು ನೀವು ನೋಡಬೇಕಾದರೆ ಕೆಳಗಡೆ ಇರುವ ಪ್ಲೇ ಲಿಸ್ಟಲ್ಲಿ ನೀವು ಕೂಡ ನೋಡಬಹುದಾಗಿದೆ. ಹಾಗಾಗಿ ಚೈತ್ರ ಕುಂದಾಪುರರವರು ಮದುವೆಯಾಗುವ ಹುಡುಗನನ್ನು ಎಷ್ಟು ಕೇರ್ ಮಾಡುತ್ತಾರೆ ನೋಡಿ. ಅವರು ಮದುವೆಯಾಗುವ ಸುಂದರ ಕ್ಷಣಗಳು. ಅವರ ಮದುವೆಯ ಫೋಟೋವನ್ನು ನೋಡಿ ಎಲ್ಲರೂ ಸಂತೋಷಪಟ್ಟಿದ್ದಾರೆ. ಹಾಗೂ ತಾಳಿ ಕಟ್ಟುವ ಕ್ಷಣದಿಂದ ಹಾಗೂ ಚೈತ್ರ ಕುಂದಾಪುರವರು ಭಾವುಕರಾಗಿದ್ದಾರೆ. ಏಕೆಂದರೆ ಭಾವಿ ಪತ್ನಿ ಆಗುವವರಲ್ಲಿ ನಾನು ಪ್ರೀತಿಸಿದ ಹುಡುಗನಲ್ಲಿ ತಾಳಿ ಕಟ್ಟಿಸಿಕೊಂಡೆ ಎಂದು ಅವರು ಭಾವುಕರಾಗಿದ್ದಾರೆ. ಅಕ್ಕನ ಮದುವೆಗೆ ಓಡೋಡಿ ಬಂದ ತಂಗಿ ಹಾಗೂ ಅತ್ತೆ ಮಾವನಿಂದ ಆಶೀರ್ವಾದ ಪಡೆದ ಚೈತ್ರ ಕುಂದಾಪುರರವರು. ಚೈತ್ರ ಕುಂದಾಪುರವರು ಹೀಗಾಗಿ ಎಲ್ಲ ತಾನು ಅಂದುಕೊಂಡ ಹಾಗೆ ಮದುವೆ ಆಯಿತು ಎಂದು ತುಂಬ ಸಂತೋಷವಾಗಿದ್ದಾರೆ. ಹಾಗಾಗಿ ಈ ವಿಡಿಯೋವನ್ನು ನೋಡಿ ಮದುವೆಯ ನಂತರ ತಾಳಿ ಕಟ್ಟಿದ ಕ್ಷಣಗಳಲ್ಲಿ ಅವರು ತುಂಬ ಭಾವುಕರಾಗಿದ್ದಾರೆ. ತಾನು ಇಷ್ಟಪಟ್ಟಿದ ಹುಡುಗನ ಜೊತೆ ನನ್ನ ಮದುವೆ ಆಯಿತು ಎಂದು ಅವರಿಗೆ ತುಂಬ ಸಂತೋಷವಾಗಿದೆ. ಹಾಗೂ ಸಪ್ತಪದಿ ತುಳಿದ ನಂತರ ಅವರು ಭಾವುಕರಾಗಿದ್ದರು. ಅತ್ತೆ ಮಾವನಿಂದ ಕೂಡ ಆಶೀರ್ವಾದ ಪಡೆದಿದ್ದಾರೆ. ಭಾವಿ ಪತಿಯಿಂದ ಅವರು ಹೋಳಿಗೆಯನ್ನು ತಿನ್ನಿಸಿಕೊಂಡಿದ್ದರು, ಸಿಹಿಯನ್ನು ಕೂಡ ತಿನ್ನಿಸಿಕೊಂಡಿದ್ದರು. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಚೈತ್ರ ಕುಂದಾಪುರರವರ ಬಗ್ಗೆ ಕಾಮೆಂಟ್ ಮಾಡಿ ತಿಳಿಸಿ. Bigg boss.